Hassan ಜಿಲ್ಲೆಯಲ್ಲಿ ಮತ್ತೆ ಕಳಪೆ ಬೀಜಗಳ ಹಾವಳಿ ಶುರು ಆಗಿಬಿಟ್ಟಿದೆ. ಕಳಪೆ ಬೀಜಗಳಿಂದ ಸಂಕಷ್ಟಕ್ಕೆ ಸಿಲುಕಿಬಿಟ್ಟಿದ್ದಾರೆ ರೈತರು. ಆಲೂಗಡ್ಡೆ ಬೆಳೆಯುವಂತ ರೈತರಿಗೆ ಮರ್ಮಾಘಾತ ಆಗಿಬಿಟ್ಟಿದೆ. ಮುನ್ನೂರು ಎಕರೆಯಲ್ಲಿ ಬೆಳೆದಂತ ಆಲೂಗಡ್ಡೆ ಮಣ್ಣಲ್ಲೇ ಕೊಳೆಯುತ್ತಿದೆ. ಬೆಳೆದಂತ ಬೆಳೆ ಬಾರದೆ ಕಾರಣ ಉಳುಮೆ ಮಾಡಿಯೋ ಮಾಡಿಯುವಂತ ನಾಶ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಹಾಸನದ ಮಾರುಕಟ್ಟೆಯಿಂದ ಆಲೂಗಡ್ಡೆಯನ್ನ ಕೊಂಡೊಯ್ತಿದ್ರು. ಮುನ್ನೂರು ಕ್ವಿಂಟಾಲ್ ಆಲೂಗಡ್ಡೆ ಖರೀದಿಸಿದಂತ ನೇರಳೆ ಗ್ರಾಮದ ರೈತರು ನೂರಾರು ರೈತರಿಗೆ ಕಳಪೆ ಬೀಜವನ್ನ ವಿತರಿಸಿರುವಂತ ಆರೋಪ ಬರ್ತಾ ಇದೆ. ಇಲ್ಲಿ ಭೂಮಿಯಲ್ಲಿ ಕೊಳೆತ ಆಲೂಗಡ್ಡೆಯನ್ನ ಹಿಡಿದು ರೈತರು ಆಕ್ರೋಶ ಹೊರಗಾಗ್ತಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಆಲೂಗಡ್ಡೆಯನ್ನ ಬಳಿತಾ ಇದ್ದಂತ ರೈತರಿಗೆ ಈಗ ಶಾಕ್ ಆಗಿದೆ. ನೇರಳೆ ಗ್ರಾಮದ ರೈತರು ವಿಷ ಸೇವಿಸುವಂತ ಪರಿಸ್ಥಿತಿ ಬಂದಿದೆ. ಆ ನಿಟ್ಟಿನಲ್ಲಿ ರೈತರೀಗ ಕೊತ ಕೊತ ಅಂತಿದ್ದಾರೆ.
ಮುನ್ನೂರು ಚೀಲ ಆಲೂಗಡ್ಡೆ ಕಳ್ಸಿರೋದು. ಆಲೂಗಡ್ಡೆ ಒಂದ್ ಪೀಸು ಮುನ್ನೂರು ಚೀಲದಲ್ಲಿ ಒಬ್ಬ ಒಂದ್ ಪೀಸು ಹುಟ್ಟಿಲ್ಲ.
ಪೀಸು ಹುಟ್ಟಿಲ್ಲ.
ರೈತರಿಗೆ ಬಹಳ ನಷ್ಟ ಬಿಡೈತೆ.
ಒಂದ್ ಪೀಸು ಹುಟ್ಟಿಲ್ಲ.
ಎಲ್ಲ ನಾವು ರೈತರುಗಳು ಎಲ್ಲ ಹಾಳು ಮಾಡಾಕ್ಯವ್ರೆ.
ರಾಘವೇಂದ್ರ ಟ್ರೇಡರ್ಸ್ ಇಂದ ತಂದಿರೋದು ನೋಡಿ, ಇದೇ ಕಳಸ ಫಾರಮು. ಇವರು ಬಂದಿರೋ ರೈತರಿಗೆ ಏನೇನು ನಷ್ಟ ಆಗೈತೆ ಒದಗಿಸ್ಕೊಟ್ರೆ ಅವ್ರಿಗೆ ಪರವಾಗಿಲ್ಲ, ಇಲ್ಲ ಹೋದ್ರೆ ನಾವು ಅವ್ರ ಮುಂದ್ಗಡೆ ಹೋಗಿ ಪ್ರತಿಭಟನೆ ಮಾಡ್ಬೇಕಾಯ್ತದೆ.
ವಿಷ ವಿಷ ಕುಡಿಬೇಕಾಯ್ತು, ಕುಡಿಯೋ ಲೆಕ್ಕಕ್ಕೆ ಬಂದಿದ್ದೀವಿ.
ಈಸ ಕುಡಿದ್ರೆ ಹೋದ್ರ ಹೋಯ್ತದೆ ಅಂತಾರೆ. ನನ್ನ ಮಕ್ಳಿಗೆ ಗಲಾಟೆ ಮಾಡ್ಬೇಕಾಯ್ತದೆ.
ನಾವು ಫಾರಮ್ನವ್ರು ನಮ್ಮ ಹಾಸನಕ್ಕೆ ಇದನ್ನ ಕಳಿಸ್ದಂಗ್ ಮಾಡ್ತೀವಿ ನಾವು.
ಹಾ
ಇನ್ನು
ಹಾ,
ಹಾ ಅಷ್ಟೇ.
ಆಲೂಗಡ್ಡೆ ಕಳಿಸ್ಬಾರ್ದು ಫಾರಮ್ನವ್ರು, ಅಲ್ಲಿಗೆ
ಆಲೂಗಡ್ಡೆನ ಕಳ್ಸ್ತಾ ಮಾಡ್ತೀವಿ.
ಫಾರಮ್ನವ್ರು ಕಳಸ ಫಾರಮ್ನವ್ರು ಆಲೂಗಡ್ಡೆನೆ ಕಳಿಸ್ಬಾರ್ದು, ಹಂಗ್ ಮಾಡ್ತೀವಿ.
ಕಳಸ ಫಾರಮ್ನವರು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಹಾಸನದ ರಿಪೋರ್ಟರ್ ಚೇತನ್. ಚೇತನ್, ರೈತರು ಈಗ ವಿಷ ಕುಡಿತೀವಿ ನಾವು ಅಂತ ಪರಿಸ್ಥಿತಿ ಬಂದಿದೆ ಅಂತಾರಲ್ಲ, ಈ ಯಾವ ರೀತಿಯಾಗಿ ಇಲ್ಲಿ ಜನರ ಆಕ್ರೋಶಕ್ಕೆ ಕಾರಣ ಆಗಿರೋದು ಏನು? ಎಲ್ಲಿಂದ ಅವರು ಬಿತ್ತನೆ ಬೀಜಗಳನ್ನ ತೆಗೆದುಕೊಂಡು ಬಂದಿದ್ರು? ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಎಸ್, ಹಾಸನ ಜಿಲ್ಲೆಯಲ್ಲಿ ನಿಜವಾಗಿಯೂ ರೈತರಿಗೆ ಮರ್ಮಾಘಾತ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಹಾಸನ ಜಿಲ್ಲೆಯಲ್ಲಿ ಮುಖ್ಯ ವಾಣಿಜ್ಯ ಬೆಳೆ ಅಂದ್ರೆ ಅದು ಮೆಕ್ಕೆಜೋಳ ಮತ್ತೆ ಆಲೂಗಡ್ಡೆ. ಈ ಬೆಳೆಯನ್ನ ಬೆಳೆದು ಏನು ಮೂರ್ ತಿಂಗಳು ಬೆಳೆ, ಈ ಬೆಳೆಯನ್ನ ಬೆಳೆದು ರೈತರು ತಮ್ಮ ಸಂಕಷ್ಟವನ್ನ ಪರಿಹಾರ ಮಾಡ್ತಾ ಇದ್ರು. ಆದ್ರೆ ಅಧಿಕಾರಿಗಳ ವೈಫಲ್ಯವೋ ಅಥವಾ ಮಾರಾಟಗಾರರ ನಿರ್ಲಕ್ಷ್ಯವೋ ಗೊತ್ತಿಲ್ಲ, ಒಟ್ನಲ್ಲಿ ಹಾಸನ ಜಿಲ್ಲೆಯ ರೈತರಿಗಂತೂ ಮರ್ಮಾಘಾತ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಒಂದಷ್ಟು ದಿನಗಳಷ್ಟೇ ಮೆಕ್ಕೆಜೋಳವನ್ನ ಹಾಕಿದ್ರು. ಮೆಕ್ಕೆಜೋಳನೂ ಕೂಡ ಕಳಪೆ ಬೀಜವನ್ನ ಕೊಟ್ಟು ಅದು ಕೂಡ ಬೆಳೆನೇ ಬರದೆ ರೈತರು ಕಂಗಾಲಾಗಿದ್ರು, ಸಾಕಷ್ಟು ಸಂಕಷ್ಟಕ್ಕೀಡಾಗಿದ್ರು. ಅದರ ಬೆನ್ನಲ್ಲೇ ಈಗ ಆಲೂಗಡ್ಡೆ ಸರತಿ. ಸುಮಾರು ಮುನ್ನೂರು ಎಕರೆಯಲ್ಲಿ ಬೆಳೆದಂತ ಆಲೂಗಡ್ಡೆ ಮಣ್ಣಲ್ಲೇ ಕೊಳಿತಾ ಇದೆ. ಏನು ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ನೇರ್ಲಿಗೆ ಗ್ರಾಮ ಅಂತ ಏನು ಈ ರೈತರು ಸುಮಾರು ಮುನ್ನೂರು ಎಕರೆ ಜಮೀನಲ್ಲಿ ಮುನ್ನೂರು ಕ್ವಿಂಟಾಲ್ ಆಲೂಗಡ್ಡೆಯನ್ನ ಬೆಳೆದಿದ್ರು. ಆ ಸುಮಾರು ಆ ಯಾವಾಗ್ಲೂ ಕೂಡ ಸಾಮಾನ್ಯವಾಗಿ ಈ ಆಲೂಗೆಡ್ಡೆ ಬೆಳೆ ಒಂದು ವಾರಕ್ಕೆ ಬೆಳೆಯುತ್ತೆ. ಆದ್ರೆ ಇವರು ಆಲೂಗೆಡ್ಡೆ ಬಿತ್ತನೆ ಮಾಡಿ ಇಪ್ಪತ್ತೆರಡು ದಿನ.
ಎಸ್ ಎಸ್, ಧನ್ಯವಾದ ಚೇತನ್ ತಮ್ಮೆಲ್ಲ ಮಾಹಿತಿಗೆ. ಎಸ್, ನಮ್ ಜೊತೆ ಈಗ ವಿವೇಕ್ ಆಲೂಗಡ್ಡೆಯನ್ನ ಬೆಳೆದಿರುವಂತ ರೈತರು ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಸರ್, ಯಾವಾಗ ನೀವು ಎಲ್ಲಿಂದ ಈ ಬೀಜವನ್ನ ಖರೀದಿಸಿದ್ರಿ, ಏನೆಲ್ಲ ಸಮಸ್ಯೆ ಆಯ್ತು ಸರ್ ಮೊದ್ಲಿಗೆ ನಿಮ್ಗೆ?
ಸರ್ ನಾವು ಮಾಮೂಲಿ ರಾಘವೇಂದ್ರ ಟ್ರೇಡ್ ಟ್ರೇಡರ್ಸಿಂದ ಹಾಸನ ತರ್ತಿದ್ದು ಆಲೂಗಡ್ಡೆನ.
ಹಾ ಹಾ
ಆಲೂಗಡ್ಡೆ ತರ್ತಿದ್ದ ಈ ಸರಿ ಕಳಸ ಫಾರಮ್ ಅಂತ ಆಲೂಗಡ್ಡೆ ಕೊಟ್ಟರು, ಹಿಮಾನಿಯಾ ಅಂತ ಆಲೂಗಡ್ಡೆ ಹೆಸರು ನೇಮು.
ಹ್ಮ್ ಹ್ಮ್
ಆಲೂಗಡ್ಡೆ ಸರ್ ಇವು ಮಾಮೂಲಿ ಹದಿನೈದು ದಿವಸಕ್ಕೆ ಆಲೂಗಡ್ಡೆ ಉಟ್ಬಿಡ್ತಿತ್ತು. ಹದಿನೈದು ದಿವಸ ಅಥವಾ ಹದಿನೈದು ದಿವಸಕ್ಕೆ ಉಟ್ಬಿಡ್ತಿತ್ತು ಆಲೂಗಡ್ಡೆ.
ಹಾ
ಇಪ್ಪತ್ತು ದಿವಸ ಆದ್ರೂ ಹುಟ್ಲಿಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ಟು ನೋಡ್ದು ಆಲೂಗಡ್ಡೆನ.
ಓಹೋ ಹೋ ಹ್ಮ್
ಬರ್ದು ನೋಡಿದ್ರೆ ಎಲ್ಲ ಕೊಳ್ತಾ ಬಿಡಿ ಸರ್. ಮುನ್ನೂರು ಚೀಲ ನಮ್ಮೂರಿಗೆ ಆಲೂಗಡ್ಡೆ ಇಳಿಸಿರೋದು, ಮುನ್ನೂರು ಚೀಲದಲ್ಲೂ ಒಂದು ಒಂದು ಚೀಲ ಒಂದು ಪೀಸು ಹುಟ್ಟಿಲ್ಲ ಕೂಡ ಹಾಕಿರೋದು.
ಸರ್ ಅಂತಂದ್ರೆ ನಿಮ್ಗೆ ಕೊಟ್ಟಿರೋದೇ ಕಳಪೆ ಬೀಜನಾ ಸರ್?
ಹೌದು ಹೌದು ಸರ್, ಕಳಪೆ ಬೀಜ ಅದು. ಬೇರೆ ಪಕ್ಕದವ್ರು ತಂದಿದ್ರು, ಪಕ್ಕದ ಬೇರೆ ಮಾರ್ಕೆಟ್ ಮಾರ್ಕೆಟಲ್ಲಿ ಬೇರೆ ತಂದಿದ್ರು.
ಹ್ಮ್
ಅದು ಬೇರೆ ಫಾರಮ್, ಅದು ಬೇರೆ ಫಾರಮ್ ಚೆನ್ನಾಗಿ ಹುಟ್ಟೈತೆ ಊರಲ್ಲಿ. ನಾವು ಕಳಸ ಫಾರಮಿಂದ ತಂದಿದ್ದು ಬೀಜ ಹುಟ್ಟಿಲ್ಲ ಸರ್ ಅದು.
ಹ್ಮ್ ಹ್ಮ್ ಸರ್ ಅಂತಂದ್ರೆ ಈಗ ಯಾರ ತಪ್ಪು ಅಂತೀರಾ ಸರ್? ಅಲ್ಲಿ ಯಾವ ಅಧಿಕಾರಿಗಳಿದ್ರು ಅವ್ರು ನಮ್ಮ ವಾಪಸ್ಸು ಕೇಳಿದ್ರ ಸರ್ ಹಿಂಗ ಆಗ್ಬಿಟ್ಟಿದೆ, ಎಲ್ಲ ನಾಶ ಆಗ್ಬಿಟ್ಟಿದೆ ಅಂತ?
ಅವು ಹೋಗಿ ಸರ್, ನಾವು ಕೇಳ್ದೆ ಅವ್ರನ್ನ, ಮಾಮೂಲಿ ರಾಘವೇಂದ್ರ ಟ್ರೇಡರ್ಸ್ ಕೇಳಿದ್ಕೆ ನಾವು ಏನು ಮಾಡೋದಪ್ಪ ನಮ್ಗೆ ಗೊತ್ತಿಲ್ಲ, ಅದು ಮ ಕಳಸ ಫಾರಮಿಂದ ತರಿಸಿದ್ದು, ಅವರೇ ಅವರು ಕೇಳ್ತಾ ಇದೀವಿ ಅಂತ ಹೇಳಿದ್ರು. ಇನ್ನೂ ಏನು ಹೇಳಿಲ್ಲ ಸರ್ ಅವರು. ಅದಕ್ಕೆ ನಾವು
ಅಲ್ಲ ಸರ್, ಇವಾಗ ಅವರೇ ಹಂಗೆ ಹೇಳ್ತಿದ್ರೆ ನಿಮ್ ಕತೆ ಏನ್ ಸರ್? ಇವಾಗ ಎಲ್ಲ ನಾಶ ಆಗಿದೆ.
ಸರ್ ನಾಶ ನಮ್ದು ನಮ್ದು ಏನಿಲ್ಲ, ಮಾಮೂಲಿ ಇಲ್ಲ, ನಮ್ಗೆ ರೈತರಿಗೆ ಏನು ನಷ್ಟ ಆಗೈತೆ ಅದು ಒದಗಿಸ್ಕೊಡ್ಬೇಕು ಅವರು.
ಸೊ ಹಾಗಾಗಿ ಈಗ ನಿಮಗ್ ಮಾತ್ರನ ಜೊತೆಲಿ ಅಕ್ಕಪಕ್ಕ ನಿಮ್ಮ ಗ್ರಾಮಸ್ಥರು ಎಲ್ರಿಗೂ ಇದೇ ಸಮಸ್ಯೆನಾ ಸರ್?
ಸರ್ ಎಲ್ಲರಿಗೂ ಎಲ್ಲರಿಗೂ ಸಮಸ್ಯೆ ಪಾಪ, ನಾವು ಒಬ್ಬಂಗೆ ಅಂತ ಹೇಳ್ಬಾರ್ದು, ಪ್ರತಿಯೊಬ್ಬರಿಗೂ ರೈತರ ಮೇಲೆ ಎಲ್ಲರಿಗೂ ಒಂದೇ ಪಾಪ. ರೈತರು ಎಲ್ಲ ಒಂದೇ, ನಮ್ಗೆ ಎಲ್ಲರಿಗೂ ನಷ್ಟ ಆಗೈತೆ, ನಷ್ಟ ಹೊಂದಿಸ್ಕೊಡ್ಬೇಕು. ಯಾರ್ಯಾರು ಬಿತ್ತನೆ ಬೀಜ ತಂದವ್ರೆ ಅವ್ರಿಗೆಲ್ಲರಿಗೂ ಒದಗಿಸ್ಕೊಡ್ಬೇಕು.
ಸದ್ಯ ಈಗ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿನ ಅಧಿಕಾರಿ ಆಗಿರ್ಲಿ, ಮಾರುಕಟ್ಟೆ ಅಧಿಕಾರಿ ಯಾರಾದ್ರೂ ಬಂದು ಪರಿಶೀಲನೆ ಮಾಡೋದು, ಏನಾಯ್ತು ಅಂತ ಚೆಕ್ ಮಾಡೋ ಕೆಲಸ ಆದ್ರೂ ಮಾಡಿದ್ರ ಇಷ್ಟಾದ್ರೂ?
ಸರ್ ನಿನ್ ನಿನ್ನೆ ತೋಟಗಾರಿಕೆ ಇಲಾಖೆಯಿಂದ ಬಂದು ಪರಿಶೀಲನೆ ಮಾಡಿದ್ರು.
ಹ್ಮ್
ತೋ ದೊಡ್ಡೇಗೌಡರು ಅಂತ ಅವರು ಮಾಮೂಲಿ ಎಚ್ ಡಿ ಎಲ್ಲ ಬಂದು ಪರಿಶೀಲನೆ ಮಾಡೋರು ನಿನ್ನೆ ಬ ಮಾಡ್ಬಿಟ್ಟು ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ ಸರ್ ನಿನ್ನೆ.
ಎಸ್ ಎಸ್ ಧನ್ಯವಾದಗಳು ವಿವೇಕ್ ಅವರೇ ಇಷ್ಟೊತ್ತು guarantee news ಜೊತೆ ಮಾತನಾಡೋದಕ್ಕೆ. ಮತ್ತೊಂದು ಕಡೆ guarantee news ನಿರಂತರವಾಗಿ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡ್ತಾನೆ ಇದೆ. ಆದರೆ ಕೃಷಿ ಇಲಾಖೆ ಅಧಿಕಾರಿಗಳು ತುಂಬಾ ಬ್ಯುಸಿ ಇರಬೇಕನ್ಸುತ್ತೆ, ಕರೆಯನ್ನ ಎತ್ತುತ್ತಾ ಇಲ್ಲ. ಒಟ್ಟಿನಲ್ಲಿ ಬೆಳೆಯನ್ನ ಬೆಳೆದಿರುವಂತ ರೈತರು ಈಗ ಆಕ್ರೋಶ ಹೊರಗಾಗ್ತಿದ್ದಾರೆ. ಇನ್ನಾದ್ರೂ ಎಚ್ಚೆತ್ಕೊಂಡು ಏನ್ ಕ್ರಮ ತೆಗೆದುಕೊಳ್ತಾರೆ ನೋಡಬೇಕು.